ನಮಸ್ತೆ, ನನ್ನ ಹೆಸರು ಶಶಿಕಲಾ ಅಂತ. ಈಗ 5 ವರ್ಷದಿಂದ ನಾನು ಇಲ್ಲಿ ಲೀಸ್ಗೆ ಹಾಕ್ಕೊಂಡಿದ್ದೀನಿ ಈ ಜಾಗನ ರಾಮಮೂರ್ತಿ ಕಡೆಯಿಂದ. ಇಲ್ಲಿ ನರ್ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಜಾಗದಲ್ಲಿ 4-5 ವರ್ಷದಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ.
ನಾನು ನಮ್ಮಣ್ಣ.
ಏಕಾಏಕಿ ಬಂದು ಸತ್ಯನಾರಾಯಣ ಮತ್ತು ಚೈತನ್ಯ ಅವರು ಬಂದು, ಕೃಷ್ಣ ಚೈತನ್ಯ ಅವರು ಬಂದು ನಮಗೆ ಏಕಾಏಕಿ ಮನೆ ನುಗ್ಗಿ ಒಳಗಡೆ ಗೇಟ್ ಒಳಗಡೆ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟ ಮಾತಾಡಿ ನಮಗೆ ಬೈದು ಎಲ್ಲ ಇದು ಮಾಡಿದ್ದಾರೆ.
10ನೇ ತಾರೀಕು, 10ನೇ ತಾರೀಕು. ಒಲೆಯ ಮದಿ, ಒಲೆಯ ಮದಿ,
ಆದ್ದರಿಂದ ಅವ್ರ ಮೇಲೆ ನಾವು ಕಂಪ್ಲೇಂಟು ಸಹ ಕೊಟ್ಟಿದ್ದೀವಿ.
ಒಲೆಯ ಮದಿಗೆ.
ಒಲೆ ಮಾದ್ಗಿರು, ಯಾವ ಜಾತಿನೇ ನಿಂದು, ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟದಾಗೆ ಬೈದಿದ್ದಾರೆ ನಮ್ಮನ್ನು. ಆದರೂ ನಾನು ಶಾಂತಿನಗರದಲ್ಲಿ ಇದ್ರ ಬಗ್ಗೆ ಕಂಪ್ಲೇಂಟ್ ಇಶ್ಯೂ ಮಾಡಿದ್ದೀನಿ. ಕಂಪ್ಲೇಂಟ್ ಮಾಡಿದ್ಮೇಲೂ ಇಲ್ಲಿ ಸಾಹೇಬರು ಮತ್ತು ಅವ್ರದ್ದು PC ಎಲ್ಲರೂ 4-5 ಜನ ಶಾಂತಿನಗರದಿಂದ ಮಾರ್ಜರಿಗೆ ಬಂದಿದ್ದರು. ಮಾರ್ಜರಿಗೆ ಬಂದಾಗ ಸಾಹೇಬ್ರನ್ನ ಒಳಗಡೆ ಕರ್ಕೊಂಬರ್ಬೇಕಾದ್ರೆ ಏಕಾಏಕಿ ಸಾಹೇಬ್ರು ಒಳಗಡೆ ಬಂದರು.
ಸ್ಥಳ ಮಾತ್ರ.
ಒಳಗೆ ಬಂದಿತ್ತಾ ಇದ್ದಂಗೆ ಆ ಕಡೆಯಿಂದ ಒಂದು 200 ಜನ ಏಕಾಏಕಿ ನುಗ್ಗಿದ್ರು. ಬಾಬುರಾವ್, ಬಾಬುರೆಡ್ಡಿ ಮತ್ತು ಸತ್ಯನಾರಾಯಣ ಅವರು ಒಳಗಡೆ ನುಗ್ಗಿಬಿಟ್ಟು ಜನನೆಲ್ಲ ಕರ್ಕೊಂಬಂದು ನಮ್ಗೆ ಏಕಾಏಕಿ ಅಟ್ಯಾಕ್ ಮಾಡಿ, ಸಾಹೇಬ್ರು ಇದ್ದಿದ್ದಕ್ಕೋಸ್ಕರ ಬದುಕಿದ್ದೀವಿ.
ಸತ್ಯನಾರಾಯಣ, ಸತ್ಯನಾರಾಯಣ ರೆಡ್ಡಿ. ಆಮೇಲೆ ಅಲ್ಲೇ ಬೆಣ್ಣೆ. ನಾವು ಬದುಕಿದ್ವಿ.
ಆ ಏಕಾಏಕಿ ಸಾಹೇಬರು ಹೋಗಿ ಅವ್ರನ್ನೆಲ್ಲ ಓಡಿಸಿದ್ರು.
ಪೊಲೀಸವ್ರು ಸಾಥ್.